ಕನ್ನಡ ನಾಡಿನ ಸಂಸ್ಕೃತಿ, ಪರಂಪರೆ ಮತ್ತು ಏಕತೆಯನ್ನು ಗೌರವಿಸುವ ದಿನ ಕನ್ನಡ ರಾಜ್ಯೋತ್ಸವ. ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕದ ಹಬ್ಬವನ್ನು ವೃತ್ತಿ ಕುಟುಂಬ ಹರ್ಷದಿಂದ ಆಚರಿಸುತ್ತದೆ.
ಜೀವವು ಕನ್ನಡ.
ನಮಸ್ಕಾರ ಕರ್ನಾಟಕ. ನಮ್ಮೆಲ್ಲ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ.
ಉಸಿರು ಕನ್ನಡ.
ನಮಸ್ಕಾರಂ ಕರ್ನಾಟಕ. ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಕಲೆಯು ಕನ್ನಡಿಗರ ಹೆಮ್ಮೆಯಾಗಿದೆ. ನಾವು ಆ ಪರಂಪರೆಯ ಭಾಗವಾಗಿರೋದು ನಮ್ಮ ಗೌರವ. ಎಲ್ಲ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಮಾತು ಕನ್ನಡ.
ನಮಸ್ಕಾರ ಕರ್ನಾಟಕ. ವೃತ್ತಿ ಕರ್ನಾಟಕ ಬೆಳವಣಿಗೆಗೆ ಕೈ ಜೋಡಿಸಿರುವುದು ನಮ್ಮ ಹೆಮ್ಮೆ. ರಾಜ್ಯದ ಪ್ರತಿಯೊಂದು ಮೂಲೆಯಲ್ಲೂ ನಾವು ಪ್ರಗತಿಯ ಬೆಳಕನ್ನ ಹರಡುತ್ತಿದ್ದೇವೆ. ನಮ್ಮೆಲ್ಲ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯ.
ಕನಸು ಕನ್ನಡ.
ನಮಸ್ಕಾರ ಕರ್ನಾಟಕ. ನಾವು ಎಲ್ಲರೂ ಒಂದಾಗಿ ಕನ್ನಡದ ಹೆಮ್ಮೆಯನ್ನು ಸಂಭ್ರಮಿಸೋಣ. ವೃತ್ತಿ ಕನ್ನಡದ ಹೆಮ್ಮೆಯ ಜೊತೆ. ಎಲ್ಲ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕನ್ನಡವೇ ಸರ್ವಮಯವು, ಕನ್ನಡವೇ ಜೀವನಾಡಿ. ಕನ್ನಡ ರಾಜ್ಯೋತ್ಸವ.